ನನಗೇನು ಹೇಳಬೇಕು ಗೊತ್ತಿಲ್ಲ. Thank you sir, Yathiraj sir. ಇದರಲ್ಲೊಂದು ಡಿಫ್ರೆಂಟ್ ರೋಲ್ ಮಾಡಿದ್ದೀನಿ, ಫಸ್ಟ್ ಟೈಮ್ ಲವ್ವರ್ ಬಾಯ್ ಆಗಿ.
ಒಪ್ಪೋ ಆಯ್ತಲ್ಲ,
Then love ಮಾಡಬೇಕಾದಾಗ ಎಲ್ರಿಗೂ ಎರಡೇ ಲೈನ್ ಇರುತ್ತೆ, ನನಗೆ ಯಾಕೆ ಯತಿ ಸರ್ ಹದಿನೆಂಟು ಲೈನ್ ಕೊಟ್ಟಿದ್ರೆ ಗೊತ್ತಿಲ್ಲ, ಮೂರು ಪೇಜು, ಏನೇನು ಹೇಳ್ಬೇಕು ಏನೇನಿಲ್ವೋ ದೊಡ್ಡ ಕನ್ಫ್ಯೂಷನಲ್ಲಿದ್ದೆ. Thank you sir, ನನ್ನ ಕೈಲಿ ಮಾಡಿಸಿದ್ದಕ್ಕೆ ತುಂಬ ಖುಷಿಯಾಗಿದೆ. ಆಮೇಲೆ ಇಡೀ ತಂಡದ ಬಗ್ಗೆ ಒಂದು ಮಾತು ಹೇಳಬೇಕು ಅಂದರೆ, ಬಟ್ ನಾವೆಲ್ಲ ಟೆಕ್ನಿಷಿಯನ್ಸು ಒಟ್ಟಾರೆ ಸಿನಿಮಾ ಮಾಡ್ತಾ ಇರ್ತೀವಿ. ಬಟ್ ಈ ಸಿನಿಮಾದಲ್ಲಿ ಪ್ರೊಡಕ್ಷನ್ ಕಡೆಯಿಂದ ಹಿಡಿದು ಎಲ್ಲರೂ ಒಂದು ಫ್ಯಾಮಿಲಿ ಥರ ಶೂಟ್ ಮಾಡಿದ್ರು. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. Manvit ಸರ್ ನಿಮಗೂ ಒಳ್ಳೆಯದಾಗಲಿ, ಮೊದಲನೇ ಬಾರಿಗೆ ಕನ್ನಡ ಇಂಡಸ್ಟ್ರಿಗೆ ಬರ್ತಾ ಇದ್ದೀರಾ. ಹಾಗೆ ಶ್ರಾವ್ಯ ಮೇಡಮ್ ನಿಮಗೂ ಒಳ್ಳೆಯದಾಗಲಿ, ಎಲ್ರಿಗೂ ಆಲ್ the best. ಹಾಗೆ ನನಗೂ ಒಳ್ಳೆಯದಾಗಲಿ. ನೀವೆಲ್ಲ ಹರಸಿ ಹಾರೈಸಿ ಆಶೀರ್ವದಿಸಿ. Thank you so.
Sanju ಸಿನಿಮಾದಲ್ಲಿ ನನ್ನ ಪಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. Yathiraj, thank you so much. ನಾನು ಫಸ್ಟ್ ಟೈಮು ನಮ್ಮ ಯತಿ ಜೊತೆ ಆ್ಯಕ್ಟ್ ಮಾಡಿದ್ದು ಡೈರೆಕ್ಷನಲ್ಲಿ. ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀವಿ, ಬಟ್ ಅವ್ರ ಡೈರೆಕ್ಷನಲ್ಲಿ ಫಸ್ಟ್ ಟೈಮ್ ನಾನು ಆ್ಯಕ್ಟ್ ಮಾಡಿದ್ದು. ತುಂಬ ಖುಷಿ ಸಿಕ್ತು. ಡೈಲಾಗ್ ಮಾತ್ರ Yathiraj ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ಆಮೇಲೆ ನಮ್ಮ ಅರುಣ್ ಅರುಣ್ ಬಗ್ಗೆ ಹೇಳಲೇಬೇಕು. ಪ್ರತಿಯೊಂದು ಯತಿಗೆ ಸಪೋರ್ಟ್ ಆಗಿ ನಮ್ಗೆ ಆರ್ಟಿಸ್ಟ್ಗಳಿಗೆ ತುಂಬ ಚೆನ್ನಾಗಿ ನನಗೊಂದು ತುಂಬ ಖುಷಿ ಕೊಡ್ತು ಅರುಣ್ ಕೆಲಸ ಆ್ಯಂಡ್ Yathiraj ಬಗ್ಗೆ. ಆ್ಯಂಡ್ ನಮ್ಮ ಸಂತೋಷ್ ರಿಯಲಿ ಬ್ಲೆಸ್ಡ್. ಯಾಕಂದರೆ Yathiraj ಬರೀ ಡೈರೆಕ್ಷನ್ ಅಲ್ಲ, ಪ್ರೊಡಕ್ಷನಲ್ಲೂ ತುಂಬ ತಲೆ ಕೆಡ್ಸ್ಕೊತಿದ್ರು. ಪೇಮೆಂಟಲ್ಲಂತೂ ಗುಂಜಿ ಗುಂಜಿ ಹಾಕಿದ್ರು ಎಲ್ಲ ಸಂತೋಷ್ಗೋಸ್ಕರ. ಬಟ್ ಒಂದು ಒಳ್ಳೆ ಟೀಮ್ನ ಕಟ್ಟಿದ್ದಾರೆ, ಒಂದು ಖುಷಿ ಸಿಕ್ತು. And Manvith first time hero ಮಾಡಿದ್ದು ನನ್ನ ಮಗನಾಗಿ. ಫಸ್ಟ್ ಫೋಟೋ ಶೂಟ್ ಮಾಡಿದಾಗಲೇ ನಮ್ಗೆ ತುಂಬ ಖುಷಿ ಆಯಿತು. ಆ ಒಂದು ಬಾಂಧವ್ಯ ಬಂದು ಫಸ್ಟ್ ಇದರಲ್ಲೇ ತುಂಬ ಚೆನ್ನಾಗಾಯಿತು. ಆ್ಯಂಡ್ my beautiful, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಳೆ ಅಂದರೆ ಅವಳ ಬಗ್ಗೆ ಹೇಳಲೇಬೇಕು. And she's so beautiful in acting also and good looking also. I wish you all the best. And Yathi, thank you so much for giving me a wonderful role. ತುಂಬ ಚೆನ್ನಾಗಿದೆ, ಡೈಲಾಗ್ ತುಂಬ ಇಷ್ಟ ಆಯಿತು. ಒಂದು ಡೈಲಾಗ್ ಮಾತ್ರ ನೆನಪಲ್ಲೇ ಇರುತ್ತೆ, ಮಗನಿಗೋಸ್ಕರ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಮಗನಿಗೆ ಹೇಳ್ತೇನೆ, ಆ ಒಂದು ಆ ತಾಯಿ ಪಾತ್ರ ಹೇಗಿದೆ ಅಂದರೆ, ಈಗಿನ ಜನ್ರೇಷನ್ ಮಕ್ಕಳನ್ನ ಸುಮ್ಮನೆ ಒಡೆದು ಬೈದು ದಾರಿಗೆ ತರೋದಕ್ಕಾಗಲ್ಲ. ಅವ್ರ ದಾರಿಲೇ ನಾವು ಹೋಗಿ ಅವ್ರನ್ನ ಸರಿಯಾದ ದಾರಿಗೆ ತರಬೇಕಂತ ಒಂದು ಒಂದು ಪಾತ್ರ ನಂದು. ಆ ಮಾತಲ್ಲೇ ಅವನಿಗೆ ನಾನು ಚೇಂಜ್ ಮಾಡ್ತೇನೆ. ಆ ಒಂದು ಡೈಲಾಗ್ ಮಾತ್ರ ತುಂಬ ಮೆಮೊರಬಲ್.
ಪ್ಲೀಸ್ ಅದನ್ನು ಹೇಳಿ ಮಾ.
ಬಟ್ ಸ್ವಲ್ಪ ಸ್ವಲ್ಪ ನೆನಪಿದೆ. ಅವ್ನು ಕೇಳ್ತಾನೆ, ಅಮ್ಮ ನೀನು ಹೋಗಿ ತಂದ ವಿಸ್ಕಿನ ಅಂತ. ವಿಸ್ಕಿನ ಬ್ರ್ಯಾಂಡಿನ ತಂದಿದ್ದು. ಆಗ ನಾನು ಹೇಳ್ತೀನಿ ಅವನಿಗೆ, ಚಿಕ್ಕ ವಯಸ್ಸಲ್ಲಿ ನಿನ್ಗೆ ಅಂಗಡಿಗೆ ಹೋಗಿ ಹಾರ್ಲಿಕ್ಸ್ ತರ್ತಿದ್ದೆ, ಸೊ ಈಗ ನೀನು ಇದನ್ನು ಕುಡಿತಿದ್ಯಾ, ಸೊ ತಾಯಿಯಾಗ ನಾನು ಪೂರೈಸ್ಬೇಕಲ್ಲ ಅಂತ. ಸೊ ಅದು ಒಂದು ಮನ್ಸಿಗೆ ತುಂಬ ತಟ್ಟತ್ತೆ. ಸೊ ಆ ಒಂದು ಮಾತು ಅವ್ನು ಇಮ್ಯಾಜಿನ್ ಮಾಡ್ಕೋತಾನೆ, ಅಮ್ಮ ಹೋಗಿ ಹೆಂಗೆ ತರ್ತಾರೆ.
ವಿಸ್ಕಿ ಶಾಪ್ಗೆ ಹೋಗಿ ಹೆಂಗೆ ತರ್ತಾರೆ, ಬ್ರಾಂಡಿ ಶಾಪ್ಗೆ ಹೋಗಿ ಹೇಗೆ ತರ್ತಾರೆ ಅಂತ. ಆಗ ಅವ್ನು ಚೇಂಜ್ ಆಗ್ತಾನೆ. ಆ ಆ ಥರ ಒಂದು ಮಾತುಕತೆ ತುಂಬ ಇದೆ. ಮಗನ ಒಂದು ಸರಿ ದಾರಿ ತರೋದಕ್ಕೆ ತುಂಬ ಒಂಥರ ಮಾತಲ್ಲೇ ಅವನ ಸರಿ ದಾರಿಗೆ ತರ್ತಾನೆ. ನಮ್ಮ ಡೈಲಾಗ್ ಹ್ಞೂ ಎಲ್ಲ ಚೆನ್ನಾಗಿದೆ. ಹಂಗೆ ಹೇಳ್ಕೊಂಡೋದ್ರೆ ಎಷ್ಟೊಂದಿದೆ. ಬಟ್ ಸಿನಿಮಾ ನೋಡಿ ನನಗಂತೂ ನನ್ನ ಪಾತ್ರ ತುಂಬ ಖುಷಿ ಕೊಡ್ತು. ಆ, ಇಡೀ ಚಿತ್ರಕ್ಕೆ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೇನೆ.
ಬೊಂಬೆ ಡೈಲಾಗನ್ನು ಬೊಂಬೆ ಹೇಳೋದನ್ನು ಅಲ್ಲೇ ನೋಡ್ತೀವಿ ಮ್ಯಾಮ್ ತೆರೆ ಮೇಲೆ. Thank you, thank you so much, thank you ma'am.
Thank you so much, thank you. And ನಮ್ಮ ಡಿ ಒ ಪಿ ನಾಗೇಶ್ ಬಗ್ಗೆ, ಬುಜ್ಜಿ ಎಲ್ಲಿದ್ದೀರಾ, ಅವ್ರ ಬಗ್ಗೆ ಹೇಳಲೇಬೇಕು. ಖುಷಿ ಖುಷಿಯಾಗಿರ್ತಾರೆ, ಆ, ಒಂಥರ ಸ್ಟ್ರೈನ್ ಆಗಲ್ಲ. ನಮ್ಮನ್ನಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ on screen. Thank you so much. ಇಡೀ ಚಿತ್ರತಂಡಕ್ಕೆ thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.